Hi guys, ನಮಸ್ಕಾರ, welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಾನು. ಆ್ಯಂಡ್ ಕೈಯಲ್ಲಿ ಇಟ್ಕೊಂಡು ವೀಡಿಯೋ ಮಾಡಿದ್ರೆ ಒಂಥರ ಕಂಫರ್ಟಬಲ್ ಅನಿಸುತ್ತೆ. ಅದೇ ಏನಾದರೂ ಟ್ರೈಪಾಡ್ಗೆ ಹಾಕ್ಬಿಟ್ರೆ ಬೇರೆ ಯಾರೋ ನನ್ನ ವೀಡಿಯೋ ಮಾಡ್ತಿದ್ದಾರೆ ಅಂತ ಫೀಲ್ ಆಗುತ್ತೆ, ಒಂದು ಸ್ವಲ್ಪ ಮುಜುಗರ ಆಗುತ್ತೆ. ಆವಾಗ ಗೊತ್ತಿಲ್ಲ ಏನು ಮಾತಾಡಬೇಕು ಅಂತನೂ ಅನಿಸಲ್ಲ, ಮಾತಾಡ್ತಿದ್ದೀನೋ ಇಲ್ವೋ ಅಂತ ನನಗೆ ಗೊತ್ತಾಗಲ್ಲ ಆ ಥರ. ಇವಾಗ ಕೈಯಲ್ಲಿ ಇಟ್ಕೊಂಡೇ ಮಾಡ್ತಿದ್ದೀನ ಫೋನ್ನ, ಬಟ್ ಚೆನ್ನಾಗಿದೆ, ಒಂಥರ ಕಂಫರ್ಟಬಲ್ ಫೀಲ್ ಅನಿಸುತ್ತೆ, ಇರಲಿ. ಆ್ಯಂಡ್ ಇವಾಗ ಮನೆ ಕೆಲಸ ಎಲ್ಲ ಆಯಿತು, ಕೆಲಸ ಎಲ್ಲ ಮುಗಿಸಿ ಕೂತಿದ್ದೀನಿ. ಮತ್ತು ಆಫೀಸ್ ಈವೆಂಟ್ ಇದೆ, ಮಧ್ಯಾಹ್ನ ಹೋಗಿ ರೆಡಿ ಆಗಬೇಕು. ಬೆಳಗ್ಗೆನೇ ಎದ್ದು ಬೇಗ ರೆಡಿಯಾಗಿ ಸ್ನಾನ ಮಾಡ್ಕೊಂಡು ಕೂತಿದ್ದೀನಿ. ಮನೆ ಕೆಲಸ ಎಲ್ಲ ಮುಗಿಸಿ ವೀಡಿಯೋನ ಸ್ಟಾರ್ಟ್ ಮಾಡಿದೆ. ನಾನೇನು ಯಾವಾಗಲೂ ಕೆಲಸ ಮಾಡೋಕ್ಕೋಗಲ್ಲ, ನಮ್ಮ ಅಮ್ಮನೇ ಇಲ್ಲ ನನ್ನ ತಂಗಿ ಯಾರಾದರೂ ಕೆಲಸ ಮಾಡ್ಕೊಬಿಟ್ಟಿರ್ತಾರೆ. ಇವಾಗ ಅವರಿಲ್ಲ, ಅದಕ್ಕೋಸ್ಕರ ನಾನೇ ಎಲ್ಲ ಕೆಲಸ ಮಾಡಿ ಮುಗಿಸಿದ್ದೀನಿ. ಯಾವಾಗಲೂ ನಾನು ಮಾಡೋಕ್ಕೋಗಲ್ಲ, ಪಾಪ ಅವರೇ ಮಾಡ್ಕೊಂಡ್ಬಿಟ್ಟಿರ್ತಾರೆ. ನಮ್ಮದೇನಿದೆ ನಾವು ಅಷ್ಟು ಕೆಲಸ ಮಾಡ್ಕೋತೀವಿ. ನಮ್ಮಮ್ಮ ಎಲ್ಲ ಕೆಲಸನೂ ಪಾಪ ಅವರೇ ಮಾಡಿ ಮುಗಿಸ್ಬಿಟ್ಟಿರ್ತಾರೆ, ಏನೂ ಹೇಳೋಕ್ಕೂ ಬರಲ್ಲ. ಆ್ಯಂಡ್ ಈಗ ಅವ್ರಿಲ್ವಲ್ಲ, ಅದಕ್ಕೋಸ್ಕರ ಮಾಡಿಬಿಟ್ಟಿದ್ದೀನಿ ಅಷ್ಟೇ. ಮತ್ತು ಇನ್ನೊಂದೇನೆಂದರೆ, ಅದು ಡ್ರೆಸ್ ತೊಗೊಂಡು ಬಂದಿದ್ನಲ್ಲ, ಮಧ್ಯಾಹ್ನ ಹಾಕ್ಕೊಂಡು ಹೋಗಬೇಕು, ಇನ್ನೂ ಮಧ್ಯಾಹ್ನ ಇರೋದು, ಹೋಗಿ ಸ್ಟಿಚ್ ಹಾಕಿಸ್ಕೊಂಬರ್ಬೇಕು. ಫುಲ್ಲು ಅದು ನನಗೆ ಲಾಂಗ್ ಆಗುತ್ತೆ, ಲಾಂಗ್ ಇದೆ ಫುಲ್ಲು, ತುಂಬ ಲೆಂತ್ ಇದೆ ಅಂತಲೇ ಹೇಳ್ಬೋದು. ಅದನ್ನು ಸ್ವಲ್ಪ ಫೋಲ್ಡ್ ಮಾಡಿಸ್ಕೊಂಡು ಸ್ಟಿಚ್ ಹಾಕಿಸ್ಕೊ ಬರೋಣ ಅಂತ ಅಷ್ಟೇ. ಇವಾಗ ಹೋಗಿ ಸ್ಟಿಚ್ ಹಾಕಿಸ್ಕೊಂಬರ್ಬೇಕು. ಇನ್ನೊಂದೇನೆಂದರೆ, ಸ್ವಲ್ಪ ನೀವು ಕ್ವಶನ್ಸ್ ಕೇಳಿದ್ರಿ, ಏನು ಕ್ವಶನ್ಸ್ ಅಂದರೆ ಅದು ನಿಮ್ಮ ಕ್ವಶನ್ಸ್ಗೆ ಆನ್ಸರ್ ಮಾಡಬೇಕಂತಾನೆ ಅಂದ್ಕೊಂಡಿದ್ದೀನಿ. ನೆಕ್ಸ್ಟು ಏನು ಕ್ವಶನ್ ಅಂತ ಹೇಳ್ಬಿಡ್ತೀನಿ. ಫಸ್ಟ್ ಕ್ವಶನ್ ಏನಂದರೆ, ಕೇಳಿದರು ಏನಂದರೆ, ನಿಮಗೆ car driving ಬರುತ್ತಾ ಅಂತ ಕೇಳಿದರು. ನಿಜವಾಗ್ಲೂ ಹೇಳಬೇಕಂದ್ರೆ ನನಗೆ car driving ಬರಲ್ಲ, ಅದ್ರ ಬಗ್ಗೆ ಸ್ವಲ್ಪನೂ ನಾಲೆಡ್ಜೇ ಗೊತ್ತಿಲ್ಲ. car driving ಬಗ್ಗೆ ಹೋಗೋದು ಬರೋದು ಅಷ್ಟೇ ಗೊತ್ತಿರೋದು, ಕಾರಲ್ಲಿ car ಓಡಿಸೋದೆಲ್ಲ ನಿಜವಾಗ್ಲೂ ಬರಲ್ಲ. ಆ್ಯಕ್ಚುಲಿ car driving ಕ್ಲಾಸಸ್ಗೆ ಹೋಗಬೇಕು, driving ಕ್ಲಾಸಸ್ಗೆ ಅಂತ ಅಂದ್ಕೊಂಡಿದ್ದೀನಿ. ಬಟ್ ನನಗೆ ಹೋಗೋಕ್ಕೆ ಆಗ್ತಾಯಿಲ್ಲ, ಟೈಮು ಸಿಗ್ತಾಯಿಲ್ಲ. ಯಾವಾಗಿಂದ ಇದು ನಾನು ಪ್ಲ್ಯಾನಿಂಗ್ ಮಾಡಿದ್ದೀನಿ ಅಂದರೆ, ತುಂಬ ದಿನದಿಂದ ಪ್ಲ್ಯಾನ್ ಮಾಡಿಬಿಟ್ಟಿದ್ದೀನಿ ಹೋಗಬೇಕು ಅಂತ, ಬಟ್ ಹೋಗೋಕ್ಕೆ ಆಗ್ತಾಯಿಲ್ಲ. ಯಾವಾಗ ಹೋಗ್ತೀನೋ ಗೊತ್ತಿಲ್ಲ. ನನಗೆ ಸಿಕ್ಕಾಪಟ್ಟೆ ಭಯ ನಿಜವಾಗ್ಲೂ ಹೇಳ್ಬೇಕಂದ್ರೆ driving ಕ್ಲಾಸಸ್ಗೆ ಹೋಗೋಕ್ಕೆ, car driving ಕಲಿಯೋಕ್ಕೆ ತುಂಬ ಭಯ ಇದೆ ನನಗೆ. ಅದಕ್ಕೋಸ್ಕರ ನಾನು ಹೋಗ್ತಾ ಇಲ್ಲ. ಆ್ಯಂಡ್ ಫಸ್ಟು ಸ್ಕೂಟಿ ತೊಗೊಬಿಡೋಣ ಅಂತ, ಸ್ಕೂಟಿ ತೊಗೊಂಡು ನೆಕ್ಸ್ಟು car driving ಗೆ ಕ್ಲಾಸಸ್ಗೆ ಹೋಗೋಣ ಅಂತ ಇದ್ದೀನಿ. ಆ್ಯಂಡ್ ಏನಂತಕ್ಕೆ ಭಯ ಅಂದರೆ, ಅವಾಗ್ಲಿಂದನೂ ಭಯ, ಈಗಲಿಂದ ಅಂತ ಅಲ್ಲ. ನಮ್ಮಮ್ಮ ಹೇಳ್ತಾರೆ ಚಿಕ್ಕ ಹುಡುಗಿಲೇ ಅವ್ರು ಏನಾದರೂ ಬಸ್ಸಲ್ಲಿ ಎಲ್ಲಾದರೂ ಕರ್ಕೊಂಡು ಹೋದರೆ ಸ್ಪೀಡಾಗಿ ಏನಾರು ಹೋದರೆ ಸ್ಪೀಡಾಗಿ ಹೋಗ್ತಿದ್ದಾರೆ ಅಂತ ಬಡ್ಕೊಬಿಡ್ತಿದ್ನಂತೆ. ಇವಾಗಲೂ ನಮ್ಮಮ್ಮ ಹೇಳ್ತಾರೆ ಅದನ್ನು. ಸೊ ಆ ಥರ ಭಯ. ಆ್ಯಂಡ್ ಎಷ್ಟು ದಿನದಿಂದ ಸ್ಕೂಟಿ ತೊಗೋಬೇಕಂತ ಅಂದ್ಕೊಂಡಿದ್ದೀನಿ ಗೊತ್ತಾ. ಇನ್ನೊಂದು ಮನೆ ಹತ್ರ ಪಾರ್ಕಿಂಗ್ ಇಲ್ಲ ಮಾಡೋಕ್ಕೆ, ಸೊ ನಮ್ಮಮ್ಮ ಅದು ಬೇಡ ಅಂತ ಹೇಳ್ತಿದ್ದಾರೆ. ಪಾರ್ಕಿಂಗ್ ಸೆಕೆಂಡ್ರಿ, ಬಟ್ ನನಗೆ ಏನಂದರೆ ಭಯ ಹೋಗ್ತಾನೆ ಇಲ್ಲ. ಯಾವುದಕ್ಕೆ ಹೆದ್ರುಕೋತೀನೋ ಬಿಡ್ತೀನೋ ನನಗೆ ಗೊತ್ತಿಲ್ಲ. ಈ ವಿಷಯದಲ್ಲಿ ಮಾತ್ರ ಏನೇ ಮಾಡಿದ್ರೂ ಭಯ ಹೋಗ್ತಾ ಇಲ್ಲ. ತಗೋಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ. ಆ್ಯಂಡ್ ಏನಾದರೂ ಇನ್ಸಿಡೆಂಟ್ ಕೇಳ್ತಾ ನನ್ನ ಕಿವಿಗೆ ಬಿತ್ತು ಅಂದರೆ ಆ ಪ್ಲ್ಯಾನ್ ಎಲ್ಲ ಅಲ್ಲಿಗೆ ಫ್ಲಾಪ್ ಆಗುತ್ತೆ. ಸೊ ಅದೊಂದು ಮೇಯ್ನ್ ರೀಸನ್ ನನಗೆ ಅದೇ ಆಗ್ತಾ ಇರೋದು, ತಗೊಳಕ್ಕಾಗ್ತಾಯಿಲ್ಲ. ಆ್ಯಂಡ್ ಆ ಧೈರ್ಯನ ನಾನೇ ಬರೆಸ್ಕೋಬೇಕು. ಯಾವಾಗ ಧೈರ್ಯ ಬರುತ್ತೋ, ಯಾವಾಗ ತಗೋತೀನೋ ಗೊತ್ತಿಲ್ಲ. ಆದಷ್ಟು ಬೇಗ ತಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ತಗೊಂಡಾದಮೇಲೆ ತೋರಿಸ್ತೀನಿ ಹೇಗಿರುತ್ತೆ ಅಂತ. ಆ್ಯಂಡ್ ಇದೇ ಕ್ವಶನ್ ಆಗಿತ್ತು. ನಿಜವಾಗ್ಲೂ ನನಗೆ car driving ಬರಲ್ಲ. ನೆಕ್ಸ್ಟ್ ಕ್ವಶನ್ ಏನಂದರೆ, ನೀವು ನಾನು ಇವಾಗ hair ಕಟ್ ಮಾಡಿಸಿದ್ದೀನಲ್ಲ, ಅದ್ರ ಬಗ್ಗೆ ನೀವು Donate ಮಾಡ್ಬೋದಾಗಿತ್ತಲ್ವ ಹೇರ್ನ ಅಂತ. ನಿಜವಾಗ್ಲೂ ಮಾಡ್ಬೋದಾಗಿತ್ತು, ಮಾಡಬೇಕಂತಲೇ ಆಸೆ ಇದ್ದಿದ್ದು. ಇವಾಗ ನಾನು ಹೇರು ನಿಜವಾಗ್ಲೂ Donate ಮಾಡೋಕ್ಕಾಗಲ್ಲ, ಯಾಕಂದರೆ ನನ್ನ ಹೇರು ಅಷ್ಟು ಹೆಲ್ದಿಯಾಗೇ ಇರಲಿಲ್ಲ, ಫುಲ್ಲು ಡ್ಯಾಮೇಜ್ ಆಗಿತ್ತು. ಆ್ಯಂಡ್ ಚೂರು ಏನಾದರೂ ಹಿಂಗೆ ಎಳೆದ್ರೆ ಸಾಕು ಕ್ಲೀನಾಗಿ ಕಟ್ಟಾಗ್ತಿತ್ತು, ಆ ಥರ ಇದೆ. ಸ್ಟ್ರೆಂತ್ ಕೂಡ ಇರಲಿಲ್ಲ ನನ್ನ ಹೇರು, ಆ ಥರ ಇತ್ತು. ಅದಕ್ಕೋಸ್ಕರ ನಾನು Donate ಮಾಡೋಕ್ಕೆ ಹೋಗಲಿಲ್ಲ. ಆ್ಯಂಡ್ ಅದಕ್ಕೂ ರೂಲ್ಸ್ ಅನ್ನೋದಿರುತ್ತೆ. ನಾನು ಕೇಳಿದ್ದೀನಿ, ತಿಳ್ಕೊಂಡಿದ್ದೀನಿ, ಮಾಡಬೇಕಂತಲೇ ಆಸೆ ಇದ್ದಿದ್ದು. ನೆಕ್ಸ್ಟ್ ಇನ್ನೊಂದು ಕ್ವಶನ್ ಏನಂದರೆ, ಈಕ್ವಲ್ ಮಾಡಿಸ್ಬೋದಲ್ವಾ ಆ್ಯಂಡ್ ಅಲ್ಲ ಸ್ಟ್ರೈಟಾಗೆ ಕಟ್ ಮಾಡಿಸ್ಬೋದಾಗಿತ್ತಲ್ವ ಅಂತ. ಬಟ್ ಹೌದು, ಸ್ಟ್ರೈಟ್ ಇಲ್ಲ, ಒಂದು ಕಡೆ ತುಂಡ ಇದ್ದರೆ ಒಂದು ಕಡೆ ಉದ್ದ ಇದೆ, ಆ ಥರ ಇದೆ. ಮಾಡಿಸ್ಬೋದು, ಮಾಡಿಸ್ಬಾರ್ದಂತ ಏನಿಲ್ಲ. Because ನಂದು ಏನಂದರೆ, ಅವರು ಹೂ ಮುಡಿ ಅಲ್ವಾ ಕೊಟ್ಟಿರೋದು, ಹೂ ಮುಡಿ ಕೊಟ್ಟಿರೋದ್ರಿಂದ ಅವರು ತುಂಡ ತುಂಡ ಕಟ್ ಮಾಡಿರ್ತಾರೆ, ಸ್ಟ್ರೈಟಾಗಿರಲ್ಲ, ಈಕ್ವಲ್ ಆಗಿರಲ್ಲ. ಇವಾಗ ಆಲ್ರೆಡಿ ನಂದು ತುಂಡ ಇದೆ, ಇನ್ನೂ ಮಾಡಿಸ್ದಕ್ಕೆ ಹೋಗ್ತೀನಿ ಈಕ್ವಲ್ ಆಗಿ ಅಂತ ಅಂದರೆ ಫುಲ್ ತುಂಡ ಆಗೋಗುತ್ತೆ. ಹಾಗಾಗಿ ಮಾಡ್ಸೋಕೆ ಹೋಗಿಲ್ಲ. ಚೂರು ಬೆಳೀಲಿ, ಬೆಳೆದಾದ್ಮೇಲೆ ಮಾಡ್ಸೋಣ ಅಂತಲೇ ಅಂದ್ಕೊಂಡಿರೋದು. ಕೇಳಿದೆ, ಬಟ್ ಇವಾಗ ಮಾಡಿಸಿದ್ರೆ ಅದೇ ಅದು ಇನ್ನೂ ಸ್ಟ್ರೈಟಾಗಿ ಬರಲ್ಲ, ಯಾಕಂದರೆ ಅದು ಹೂಮುಡಿ ಕೊಟ್ಟಿರೋ ಪುಡಿ ಇದೆ, ಹಾಗಾಗಿ ಬೇಡ ಅಂತ ಹೇಳಿದ್ರು. ಇನ್ನೊಂಚೂರು ಬೆಳೀಲಿ, ಬೆಳೆದಾದ್ಮೇಲೆ ಅದನ್ನು ಕ್ಲೀನಾಗೆ ಸ್ಟ್ರೈಟ್ ಮಾಡಿಸ್ತೀನಿ. ಸ್ಟ್ರೈಟ್ ಅಂದರೆ ಒಂದು ಉದ್ದ ಒಂದು ತುಂಡ ಇದೆಯಲ್ಲ, ಅದನ್ನು ಕ್ಲೀನಾಗೆ ಈಕ್ವಲಾಗಿ ಮಾಡಿಸ್ತೀನಿ. ಆ್ಯಂಡ್ ನೆಕ್ಸ್ಟ್ ಏನು ಗೊತ್ತಾ, ನನಗೆ ಈ ಕಮೆಂಟ್ ನೋಡಿದ್ರೆ ನಿಜವಾಗ್ಲೂ ನಗು ಬಂತು. ಏನಕ್ಕಂದರೆ ಆ ಇಮ್ಯಾಜಿನೇಷನ್ಗೆ ಹೋಗಿದ್ದೆ, ನೀವು ಮುಡಿ ಕೊಡ್ಬೋದಾಗಿತ್ತಲ್ವಾ ಅಂತ ಕೇಳಿದ್ರು. ನಿಜವಾಗ್ಲೂ ಮುಡಿ ಕೊಡ್ಬೇಕಂತ ನಾನು ಅಂದ್ಕೊಂಡೇ ಇಲ್ಲ, ಫುಲ್ ಕೂದಲೆಲ್ಲ ತೆಗಿಸ್ಬೇಕಂತ ಅಂದ್ಕೊಂಡಿಲ್ಲ. ಹೂ ಮುಡಿ ಆ್ಯಂಡ್ ನಮಗೆ ನಂಬಿಕೆ ಇರುತ್ತಲ್ವ, ಏನಂದರೆ ಹೂ ಮುಡಿ ಕೊಡಬೇಕು ಅಂತ ಅಂದ್ಕೊಂಬಿಟ್ಟಿರ್ತೀವಿ. ಸೊ ಅವ್ರವ್ರ ನಂಬಿಕೆ ಅವ್ರವ್ರಿಗೆ ಅನ್ನೋ ಥರ. ಸೊ ನನಗೂ ಆ ಥರ ನಂಬಿಕೆ ಇತ್ತು. ಆ್ಯಂಡ್ ಏನಾದರೂ ಅಂದ್ಕೊಂಡಿರ್ತೀವಲ್ವ, ಅದಕ್ಕೋಸ್ಕರ ನಾನು ಹೂ ಮುಡಿ ಕೊಡಬೇಕಂತ ಅಂದ್ಕೊಂಡಿದ್ದೆ ಅಷ್ಟೇ. ಅದು ಬಿಟ್ಟರೆ ಫುಲ್ ಕೂದಲೆಲ್ಲ ನಾನು ತೆಗಿಸ್ಬೇಕಂತಲೇ ಅಂದ್ಕೊಂಡಿರಲಿಲ್ಲ. ಆ್ಯಂಡ್ ಏನಂದರೆ, ಹೂ ಮುಡಿ ಹೇಗಿದ್ರು ಅಲ್ಲೇ ಕೊಡ್ತಾಯಿದ್ದೀನಿ, ಅಲ್ಲೇ ಕೂದಲು ಕಟ್ ಮಾಡಿಸೋಣ. ಇಲ್ಲಿ ಪಾರ್ಲರಿಗೆ ಬಂದು ಇಲ್ಲ ಸಲೂನ್ಗೆ ಹೋಗಿ ಅಲ್ಲಿ ಇಲ್ಲಿ ಸುಮ್ಮನೆ ಕಟ್ ಮಾಡಿಸ್ಕೊಂಡು ಕುತ್ಕೊಳ್ಳೋದ್ರ ಬದಲು ಅಲ್ಲೇ ಹೇಗಿದ್ರು ಕಟ್ ಮಾಡ್ಕೋತಿದ್ದಾರೆ, ಅಲ್ಲೇ ಇನ್ನೊಂದು ಸ್ವಲ್ಪ ಕಟ್ ಮಾಡಿಸ್ಬಿಡೋಣ ಅಂದ್ಬಿಟ್ಟೆ ಮಾಡಿಸಿದ್ದು ಅಷ್ಟೇ. ಅದು ಬಿಟ್ಟರೆ ಫುಲ್ ಮುಡಿ ಕೊಡಬೇಕಂತ ಎಲ್ಲ ಪ್ಲ್ಯಾನಿಂಗ್ ಎಲ್ಲ ಇಲ್ಲ ನಂದು ಅಷ್ಟೇ. ಇಷ್ಟು ಕ್ವೆಶನ್ಸ್ ಆಗಿತ್ತು ನಿಮ್ಮದು, ಅದಕ್ಕೋಸ್ಕರ ಆನ್ಸರ್ ಮಾಡಿದೆ. ಹೇಳಿದ್ದೆ ಲಾಸ್ಟ್ ವೀಡಿಯೋದಲ್ಲಿ ಮುಂದಿನ ವ್ಲಾಗಲ್ಲಿ ನಾನು ಆನ್ಸರ್ ಮಾಡ್ತೀನಿ ಅಂತ. ಸೊ ಇಷ್ಟೇ. ಆ್ಯಂಡ್ ನೀವು ಕೇಳಿದ ಕ್ವಶನ್ಸ್ಗೆಲ್ಲ ನಾನು ಆನ್ಸರ್ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಸೊ ಇವಾಗ ಹೋಗ್ತೀನಿ, ಲೇಟ್ ಆಯಿತು, ಹೋಗಿ ಸ್ಟಿಚ್ ಹಾಕಿಸ್ಕೊಂಡು ಬರ್ತೀನಿ. ಅದಕ್ಕೆ ನಾವು ಮುಂಚೆ ಒಂದು ಜ್ಯೂಸ್ ಮಾಡ್ಕೊಂಡು ಕುಡಿಯೋಣ ಅಂತ. ಆ್ಯಂಡ್ ಇವಾಗ ಹೋಗಬೇಕು, ಜ್ಯೂಸ್ ಮಾಡ್ಕೊಂಡು ಕುಡಿಬೇಕು. ಕುಡಿದ್ಬಿಟ್ಟು ವೀಡಿಯೋನ ಹಾಗೆ ಕಂಟಿನ್ಯೂ ಮಾಡ್ತೀನಿ, ಬನ್ನಿ. ಎಲ್ಲ ಕ್ಲೀನ್ ಮಾಡಾಗಿದೆ. ಫಸ್ಟು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಬಿಟ್ರೆ ಒಂದ್ಸಲ ನೆಮ್ಮದಿ ಅನಿಸುತ್ತೆ. ಆ ಅಡುಗೆ ಮನೆ ಎಲ್ಲ ಫುಲ್ ಕ್ಲೀನ್ ಆಗಿದೆ, ನೋಡ್ಬೋದೆಲ್ಲ. ಈ ಬಟ್ಟೆ ಎಲ್ಲ ಹಾಗಾಗಿ ಇಟ್ಬಿಟ್ಟಿದ್ದೀನಿ. ನಮ್ಮಮ್ಮ ಸಾಂಬಾರು ಮಾಡಿಟ್ಟಿದ್ದಾರೆ. ಏನಂದರೆ ತರಕಾರಿ ಸಾರು ಮಾಡಿದ್ದಾರೆ. ಆ್ಯಂಡ್ ಫುಲ್ ಕ್ಲೀನ್ ಆಗಿದೆ ಅಡುಗೆ ಮನೆ ನೋಡಿ. ಪಾತ್ರೆ ಎಲ್ಲ ವಾಶ್ ಮಾಡಿದೆ, ಇದೆಲ್ಲ ವಾಶ್ ಆಗಿದೆ ಆ್ಯಂಡ್ ಎಲ್ಲ ಕ್ಲೀನ್ ಆಯಿತು. ಇದು ಅಡುಗೆ ಮನೆ ಒಂದು ಕ್ಲೀನ್ ಆದರೆ ಒಂಥರ ಸಮಾಧಾನ ಇರುತ್ತೆ. ಬೇರೆದು ಹೆಂಗಿರುತ್ತೋ ಬಿಡುತ್ತೋ ಗೊತ್ತಿಲ್ಲ, ಅಡುಗೆ ಮನೆ ಕ್ಲೀನ್ ಆದರೆ ಒಂಥರ ನೆಮ್ಮದಿ ಇರುತ್ತೆ. ಏನೇ ಒಂದು ನೆಕ್ಸ್ಟು ಕೆಲಸ ಮಾಡ್ಕೋಬೋದು ಆ ಥರ. ಇವಾಗ ನಾನು ಜ್ಯೂಸ್ ಮಾಡಬೇಕಂತ ಇಟ್ಕೊಂಡಿದ್ದೀನಿ. ನಾನು ಮಾಡಬೇಕಂತ ಅಂದ್ಕೊಂಡಿದ್ದು ABC juice, but A ಇಲ್ಲ, ಆ್ಯಪಲ್ ಇಲ್ಲ, ಬರೀ BC juice ಮಾಡ್ಕೊಂಡು ಕುಡಿಯೋಣ ಅಂತ. Because ಹೆಲ್ತ್ಗೆ ತುಂಬ ಒಳ್ಳೆಯದು. ಬರೀ ಕೆಲವೊಂದು ಸಲ ಕ್ಯಾರೆಟ್ನ ಹಾಗೆ ತಿನ್ಬೋದು, ಬೀಟ್ರೋಟ್ನ ಹಾಗೆ ತಿನ್ನೋಕೆ ಒಂದು ಸ್ವಲ್ಪ ಕಷ್ಟನೇ ಆಗುತ್ತೆ. ಕಷ್ಟ ಏನಲ್ಲ, ತಿನ್ನೋಕೆ ಒಂದು ಸ್ವಲ್ಪ ಹಿಂದೆ ಮುಂದೆ ನೋಡ್ತೀವಿ. ಹಾಗಾಗಿ ಎರಡೂ ಜ್ಯೂಸ್ ಮಾಡೋಣ ಅಂತ ABC juice ಮಾಡ್ಬೇಕಂತಾನೆ ನೋಡಿದೆ, ಬಟ್ ಆ್ಯಪಲ್ಲೇ ಖಾಲಿ ಆಗೋಗಿದೆ. ಇವಾಗ ಅದಕ್ಕೋಸ್ಕರ BC juice ಮಾಡಿಬಿಡ್ತೀನಿ. ಜ್ಯೂಸ್ ರೆಡಿ ಆಯಿತು. ಇವಾಗ ಜ್ಯೂಸ್ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಕ್ವಿಕ್ಕಾಗಿ ಆಯಿತು, ಏನಿಲ್ಲ, ಎರಡೇನೆ ABC juice ಮಾಡ್ಕೊಳ್ಳೋಣ ಅಂತಲೇ ಅಂದ್ಕೊಂಡಿದ್ದು. ಬಟ್ ಆ್ಯಪಲ್ ಇರಲಿಲ್ಲ, ಹಾಗಾಗಿ ಬೀಟ್ರೂಟ್ ಮತ್ತು ಕ್ಯಾರೆಟ್ ಹಾಕ್ಕೊಂಡೆ ಅಷ್ಟೇ. ಇದಕ್ಕೆ ಏನು ಮಿಕ್ಸ್ ಮಾಡಿಲ್ಲ, ಶುಗರ್ ಕೂಡ ಆ್ಯಡ್ ಮಾಡಿಲ್ಲ, ಬರೀ ಮಿಲ್ಕ್ ಹಾಕ್ಕೊಂಡೆ.
ಇನ್ನೇನು ಆ್ಯಡ್ ಮಾಡ್ಕೊಂಡಿಲ್ಲ ಅಷ್ಟೇ. ಬೇಕು ಅಂದರೆ ಹಾಗೆ ಕುಡಿಯೋಕ್ಕಾಗಿಲ್ಲ ಅಂದರೆ ಬೆಲ್ಲ ಹಾಕೋಬೋದು, ಇಲ್ಲಾಂದರೆ ಹನಿ ಹಾಕೋಬೋದು, ಇಲ್ಲಾಂದರೆ ಶುಗರ್ ಬೇಡ, ಶುಗರ್ ಆದಷ್ಟು ಅವಾಯ್ಡ್ ಮಾಡಬೇಕು. ಸೊ ಶುಗರ್ನ ನಾನು ಆ್ಯಡ್ ಮಾಡಿಲ್ಲ, ಹಾಗೆ ಕುಡಿತಿದ್ದೀನಿ. ಸೊ ಈ ಥರ ಮಾಡ್ಕೊಂಡು ಕುಡಿಬೋದು, ಕ್ವಿಕ್ಕಾಗಿರುತ್ತೆ ಅಷ್ಟೇ. ಸೊ ನಾನಿವಾಗ ಇದನ್ನು ಹಾಗೆ ರುಬ್ಕೊಂಡಿದ್ದೀನಿ, ಮತ್ತು ಸೋಸೋಕ್ಕೂ ಹೋಗಿಲ್ಲ ನಾನು, ಇದನ್ನು ಹೀಗೆ ಕುಡಿತಾ ಇದ್ದೀನಿ. ಎಸ್, ಇವಾಗ ರೆಡಿ ಆಗ್ಬಿಟ್ಟು ಬಂದೆ. ಮೇಕಪ್ ವಿಡಿಯೋ ಏನು ಮಾಡೋಕೆ ಹೋಗಲಿಲ್ಲ ನಾನೇನು, ಅಷ್ಟೊಂದೆಲ್ಲ ಜಾಸ್ತಿ ಮೇಕಪ್ ಮಾಡ್ಕೊಂಡಿಲ್ಲ, ಸಿಂಪಲಾಗೇ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಫೌಂಡೇಶನ್ ಏನು ಅಪ್ಲೈ ಮಾಡಲ್ಲ ನಾನು. ನನ್ನ ಫೇಸ್ಗೆ ಇದುವರೆಗೂ ಯಾವ ಸೆಟ್ ಆಗುತ್ತೆ ಅಂತಲೇ ನನಗೆ ಗೊತ್ತಿಲ್ಲ, ಟ್ರೈ ಮಾಡಿದ್ದೀನಿ ಅಷ್ಟೇ. ಬಟ್ ಇವಾಗೆಲ್ಲ ಫೌಂಡೇಶನ್ ಅಪ್ಲೈ ಮಾಡಿಲ್ಲ. ಇವಾಗ ಅದನ್ನು ಟ್ರೈ ಮಾಡ್ಕೊಂಡು ಕುತ್ಕೊಂಡ್ರೆ ನಿಜವಾಗ್ಲೂ ಚೆನ್ನಾಗಿ ಕಾಣಿಸಲ್ಲ. ನನ್ನ ಫೇಸ್ಗೆ ಇದುವರೆಗೂ ಯಾವ್ದು ಸೆಟ್ ಆಗುತ್ತೆ ಅಂತಲೇ ಗೊತ್ತಿಲ್ಲ, ಹಚ್ಕೊಂಡ್ರೆ ಬ್ಲ್ಯಾಕ್ ಆಗಿಬಿಡುತ್ತೆ, ಅದಕ್ಕೋಸ್ಕರ ಟ್ರೈ ಮಾಡಲಿಲ್ಲ, ಇವಾಗ ಹಚ್ಕೊಳ್ಳೋಕ್ಕೂ ಹೋಗಲಿಲ್ಲ. ಸಿಂಪಲಾಗೇ ರೆಡಿ ಆಗಿದ್ದೀನಿ. ಆ್ಯಂಡ್ ಹೇಗೆ ಕಾಣಿಸ್ತಿದ್ದೀನಿ ಅಂತ ಹೇಳಿ. ಆವಾಗಲೇ ಸ್ಟಿಚ್ ಹಾಕ್ಸೋಕೆ ಹೋಗಿದ್ನಲ್ಲ, ಇದೇ ಡ್ರೆಸ್ ಹಾಕ್ಸೋಕೆ ಹೋಗಿದ್ದೆ. ಬಟ್ ಏನಂದರೆ ಬೇಡ ಅಂತ ಹೇಳಿದ್ರು ಅವರು. ಇವಾಗ ಹಾಕ್ಸಿದ್ರೆ ಅದು ಕೆಳಗಡೆ ಫೋಲ್ಡ್ ಮಾಡಿದ್ರೆ ಒಂದು ಸ್ವಲ್ಪ ಹಿಡ್ದಂಗೆಲ್ಲ ಕಾಣಿಸುತ್ತೆ, ಚೆನ್ನಾಗಿ ಕಾಣಿಸಲ್ಲ, ಫೋಲ್ಡಿಂಗ್ ಮಾಡಿರೋದೆಲ್ಲ ಕಾಣಿಸುತ್ತೆ ಅಂತ ಹೇಳಿದ್ರು. ಸೊ ಇರಲಿ, ಏನಾಗಲ್ಲ, ಜಾಸ್ತಿ ಏನಿಲ್ವಲ್ಲ, ಹೀಲ್ಸ್ ಹಾಕ್ಕೊಂಡ್ರೆ ಕರೆಕ್ಟಾಗಿ ಆಗುತ್ತೆ ಅಂದ್ಬಿಟ್ಟು ಸುಮ್ಮನೆ ಆಗೋದೆ ಬಂದ್ಬಿಟ್ಟೆ ಅಷ್ಟೇ. ಹೇಗೆ ಕಾಣಿಸ್ತಿದ್ದೀನಿ, ಚೆನ್ನಾಗಿ ಕಾಣಿಸ್ತಿದ್ದೀನ ಅಂತ ಹೇಳಿ. ಫುಲ್ ಡ್ರೆಸ್ ಹೇಗಿದೆ ಅಂತ ಒಂದ್ಸಲ ತೋರಿಸ್ಬಿಡ್ತೀನಿ. ಅವತ್ತು ತೊಗೊಂಡು ಬಂದಿದ್ನಲ್ಲ, ಹೋಲೆ ಹಾಕಿದ್ದೀನಿ. ಆ್ಯಂಡ್ ಜಾಸ್ತಿ ಎಲ್ಲ ಮೇಕಪ್ ಮಾಡೋಕ್ಕೆ ಹೋಗಿಲ್ಲ, I shadow ಮಾತ್ರ ಹಾಕಿದ್ದೀನಿ ಅಷ್ಟೇ, ಇನ್ನೇನು ಜಾಸ್ತಿ ಅಪ್ಲೈ ಮಾಡೋಕ್ಕೆ ಹೋಗಿಲ್ಲ ಫೇಸ್ಗೆ. ನೆಕ್ಸ್ಟು ಇವಾಗ ಹೋಗೋಷ್ಟರಲ್ಲೇ ಲೇಟ್ ಆಗೋಗುತ್ತೆ. ಆಲ್ರೆಡಿ ಅಲ್ಲಿಗೆ ಹೋಗೋಕ್ಕೇ 2 ಅವರ್ಸ್ ಆದರೂ ಬೇಕು, 1.75 2 ಅವರ್ಸ್ ಆದರೂ ಬೇಕು ಇವಾಗ ಹೋಗೋಕ್ಕೇ. ಹೊರಡೋಣ, ಹೊರಡ್ಬಿಟ್ಟು ಹಾಗೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಆದರೆ ವಿಡಿಯೋ ಮಾಡ್ತೀನಿ, ಇಲ್ಲಾಂದರೆ ನೋಡೋಣ ಹೇಗಾಗುತ್ತೆ ಅಂತ. ಆ್ಯಂಡ್ ಫುಲ್ ಡ್ರೆಸ್ ಹೇಗಿದೆ ಅಂತ ಒಂದು ಸಲ ತೋರಿಸ್ಬಿಡ್ತೀನಿ. ಆಗ ಸ್ವಲ್ಪ ಹೋಗಿ ಏನೇನೋ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದಾರೆ. ನಾನು ಹೋಗಿರಲಿಲ್ಲ, ಇವ್ರು ಹೋಗಿದ್ರು. ಏನು ತೊಗೊಂಡು ಬಂದಿದ್ದಾರೆ ನಾನು ನೋಡಬೇಕು. ಎಲ್ಲಿ ಮೇ ಬಿ ಡಿಮಾರ್ಟ್ಗೆ ಹೋಗಿ ತಂದಿರಬೇಕು. ಫ್ಯಾಕ್ಟ್ರಿ ಔಟ್ಲೆಟಾ? ಎಲ್ಲಿ ಫ್ಯಾಕ್ಟ್ರಿ ಔಟ್ಲೆಟು? ಫ್ಯಾಕ್ಟ್ರಿ ಔಟ್ಲೆಟಲ್ಲಿ ಹೋಗಿ ತಂದಿರೋದಂತೆ, ಡಿಮಾರ್ಟ್ ಅಲ್ಲ. ಫ್ರೂಟ್ ನಟ್ಟು ಎಲ್ಲ ಚಾಕ್ಲೇಟ್ಸ್ ಇದೆ, ಎಲ್ಲ ಕುಕ್ಕೀಸು ಅದು ಇದು ಅಂತಲೇ ಇದೆ. Almond oats, finger cookies, cashew and pista biscuit ಇದೆ. ಇದು ಕ್ಯೂಮಿಬಿಕ್ಕು
ಈ ಥರದವು.
ಕೆಲವೊಂದು ಡಯಟ್ಗೆ ಇದೆ ಬಿಸ್ಕೆಟ್ಸ್ ಎಲ್ಲ, ಕುಕ್ಕೀಸ್ ಎಲ್ಲ, ಡಯಟ್ ಕುಕ್ಕೀಸ್ ಎಲ್ಲ ಇದೆ. ಪಿಸ್ತಾ ಬಾದಾಮ್.
ತಗೊಂಡೋಗಿ ನಮ್ಮ ಮನೆ ಕ್ಲೀನ್ ಮಾಡೋದು.
ಇವಾಗ ಹೋಗಿ ಎಲ್ಲ ತೊಗೊಂಡು ಬಂದಿದ್ದಾರೆ. ಯಾವಾಗ ತಿಂದು ಖಾಲಿ ಮಾಡ್ತೀರಾ ಇದೆಲ್ಲ? ಇದು ಕಡಲೆದು ಎಲ್ಲ ಒಂದೊಂದು ಥರ ತಂದಿದ್ದೀರಾ? ಮಿಕ್ಸ್ಚರ್. ಸಾಕು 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 ಸಾಕು. ನಿನ್ನೆ ನೈಟ್ ಬಂದಿದ್ದು ಲೇಟ್ ಆಯಿತು, ಮತ್ತು ಚೆನ್ನಾಗಿತ್ತು ಇವೆಂಟ್ ಎಲ್ಲ ಚೆನ್ನಾಗಾಯಿತು. ಲೇಟ್ ಆಗಿದ್ರಿಂದ ಏನು ನಾನು ಅಲ್ಲೇನು ನಾನು ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ ಆ್ಯಂಡ್ ಹೋಗಿ ಬಂದಿದ್ದು ಅಷ್ಟೇ. ಅದಾದಮೇಲೆ ಇವಾಗಲೇ ವೀಡಿಯೋ ಕಂಟಿನ್ಯೂ ಮಾಡ್ತಾ ಇರೋದು. ಇವಾಗ ಎದ್ದಿದ್ದು ಲೇಟ್ ಆಯಿತು ಬೆಳಗ್ಗೆ, ಮತ್ತು ಇವಾಗ ಜ್ಯೂಸ್ ಕುಡಿತಾ ಇದ್ದೀನಿ ಆ್ಯಂಡ್ ಚೆನ್ನಾಗಿತ್ತು. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮಗೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.